ಉದ್ಘಾಟಿಸಬೇಕು ಅಂತ ಹೇಳಿ ಅತ್ಯಂತ ಪ್ರೀತಿಯಿಂದ ಕೇಳಿಕೊಳ್ತಾ ಇದ್ದೇವೆ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡ ಕರುನಾಡ ದೀಪ, ಸಿರಿನುಡಿಯ ದೀಪ. ಪಂಪಲ ಕುಮಿಪತಿರನ್ನ ಕುಮಾರ ಜಾತೆ ಭೂದೇವಿಯ ಮಕುಟದ ನವಮಣಿ ತೈಲಪ ಹೊಯ್ಸಳರಾಳಿದ ನಾಡಿ ಡಂಕಣ ಚಿನಗಣಿಯೇ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ.
ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಭರ್ಜಿಸಿದೆ.
ಸನ್ಮಾನ್ಯ ಎಚ್.ಕೆ. ಕುಮಾರಸ್ವಾಮಿ ಅವರು, ಮಾಜಿ ಸಚಿವರು, ಆಲೂರು ಸಕಲೇಶಪುರ ವಿಧಾನಸಭಾ ಕ್ಷೇತ್ರ, ಇವರು ಬಂದಿರುತ್ತಾರೆ. ಅವರಿಗೆ ಸ್ವಾಗತಗಳು. ಸನ್ಮಾನ್ಯ ಸನ್ಮಾನ್ಯ ಶ್ರೀ ಎಚ್.ವಿ. ಸ್ವರೂಪ್ ಪ್ರಕಾಶ್ ಅವರು.
ಪಡಿಸಿದ ನಂತರ 2019ರಲ್ಲಿ ಗುದ್ದಲಿ ಪೂಜೆಯನ್ನು ಮಾಡಿಸಲಾಯಿತು. ಗುದ್ದಲಿ ಪೂಜೆ ಮಾಡಿದ ನಂತರ ಸಾವಿರ
ಭವನ ಇವತ್ತು ಎದ್ದು ನಿಲ್ಲುವುದಕ್ಕೆ ಬೇಕಾಗಿ ಜೊತೆಯಲ್ಲಿ ನಿಂತವರ ಮಾಹಿತಿಗಳಿವೆ, ಶ್ರಮದ ದಾರಿ. ನಿವೃತ್ತ ಹಾಗೂ ಸೇವಾನಿರತ ಯೋಧರ ಸಂಘ Hasana ಜಿಲ್ಲೆ ಇದು ನಿವೃತ್ತ ಅರೆಸೇನಾ ಪಡೆ ಯೋಧರ ಭವನವನ್ನ ಕೆಂಚಟ್ಟಹಳ್ಳಿಯಲ್ಲಿ ಈ ಕಾರ್ಯಕ್ರಮದ ಈ ತಮ್ಮೆಲ್ಲರ ಸಮ್ಮುಖದಲ್ಲಿ ಅತ್ಯಂತ ಪ್ರೀತಿಯಿಂದ ಲೋಕಾರ್ಪಣೆ ಮಾಡಿಕೊಳ್ಳುತ್ತಿರುವಂತಹ ಸಂದರ್ಭ ಇದು. ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ HD Kumaraswamy ಅವರು ಈ ಸಭಾಂಗಣದಲ್ಲಿ ಈ ವೇದಿಕೆ
ಈ ಕಟ್ಟಡದ ಭವನದ ಉದ್ಘಾಟನಾ ಸಮಾರಂಭ ಇದಾಗಿದ್ದೇನೆ. ಈ ಕಾರ್ಯಕ್ರಮಕ್ಕೆ
ಸನ್ಮಾನ್ಯ ಶ್ರೀ HD Kumaraswamy ಅವರಲ್ಲಿ
ನೂತನವಾದ ಕಟ್ಟಡ ಉದ್ಘಾಟನೆ ಒಂದು ಕಾರ್ಯ.
ಬೇಕಿತ್ತು ಅವರ.
ಹೇ ಕರ್ನಾಟಕ ಮಾತೆ, ಜಯ ಕನ್ನಡ ತಾಯಿ.
ಬೇಡಿಕೆ ನನ್ನ ಮುಂದೆ ಕೆಲವು ಕೊಟ್ಟಿದ್ದೀರಿ. ಅದರಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಈ ಒಂದು ಬೇಡಿಕೆಗಳ ಬಗ್ಗೆ ಕೇಂದ್ರದ ಗೃಹ ಸಚಿವರು ಹಾಗೂ ನಮ್ಮ ರಕ್ಷಣಾ ಸಚಿವರ ಜೊತೆಯಲ್ಲಿ ಚರ್ಚೆ ಮಾಡಿ ಹಲವಾರು ವರ್ಷಗಳಿಂದ ನಿಮ್ಮ ಬೇಡಿಕೆ ಏನಿದೆ, ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಸರ್ಕಾರದ ನಡವಳಿಯನ್ನು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರು. ಆದರೆ ಪುನಃ ಅದನ್ನು ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟರೆ ನೀವು ಕರ್ನಾಟಕದಲ್ಲೂ ಜಾರಿಗೆ ತರ್ಬೋದು ಅಂತಕ್ಕಂಥ ಒಂದು ಬಾರನ್ನು ಹಾಕಿದ್ದಾರೆ ಅನ್ನೋದು ನಿಮ್ಮೆಲ್ಲರ ಒಂದು ಮನವಿ. ಇವತ್ತಿನ ಈ ಒಂದು ನಿವೃತ್ತ ಯೋಧರು ನೀವೆಲ್ಲ ಸೇರಿ ಬಹುಶಃ ರಾಜ್ಯದಲ್ಲೇ ಮೊದಲನೆಯ ಒಂದು ಭವನವನ್ನು ನೀವೆಲ್ಲರೂ ಶ್ರಮವಹಿಸಿ ಅತ್ಯಂತ ಒಂದು ಉತ್ತಮವಾದಂಥ ಕಟ್ಟಡ ಕಟ್ಟಿದ್ದೀರಿ. ಸಂತೋಷವಾಗಿ ಈ ಭವನವನ್ನು ಉದ್ಘಾಟನೆ ಮಾಡಿ ಈ ಭವನದ ಮುಖಾಂತರ ನಮ್ಮ ಅರಸೇನೆ ಯೋಧರು ನಿವೃತ್ತರೇನಿದ್ದಾರೆ, ಹಾಲಿ ಯೋಧರ ಕೆಲಸವನ್ನೇನು ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಬೇರೆ ಬೇರೆ ರೀತಿಯ ಕೆಲವು ನೆರವುಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಪದಾಧಿಕಾರಿಗಳು ಒಂದು ಪ್ರಾಥಮಿಕವಾಗಿ ಈ ಭವನ ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಎಲ್ಲ ನಮ್ಮ ಜಿಲ್ಲೆಯ ಅರಸೇನಾ ಪಡೆಯ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ಈ ಸಂದರ್ಭದಲ್ಲಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅಲ್ಲಿ ನಮ್ಮ ಅರೆಸೇನೆ ಯೋಧರು ಮಾಡ್ತಕ್ಕಂಥ ನಮ್ಮ ಗೃಹ ಇಲಾಖೆಯಲ್ಲಿ ಎಷ್ಟು ಒಂದು ಕ್ಲಿಷ್ಟಕರವಾದಂಥ ಜೀವಕ್ಕೆ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸಿ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥದ್ರಲ್ಲಿ ನಿಮ್ಮ ಒಂದು ಕೊಡುಗೆ ಏನಿದೆ, ಸರ್ಕಾರಗಳು ನಿಮ್ಮನ್ನು ಮರಿಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಇವತ್ತು ನಮ್ಮ ಅರಸೇನೆ ಯೋಧರ ನಿವೃತ್ತರ ಕುಟುಂಬದ ಎಲ್ಲ ನನ್ನ ತಾಯಂದಿರು, ಮಕ್ಕಳು ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿದ್ದೀರಿ. ನಿಮ್ಮ ಕುಟುಂಬದ ಸದಸ್ಯರು ಜೀವನದ ಒಂದು ವೃತ್ತಿಗೆ ಇಂಥ ಒಂದು ದುಸ್ಸಾಹಸದ ಕೆಲಸಗಳಿಗೆ ಹೋಗ್ತಕ್ಕಂಥದ್ದೇನಿದೆ, ನಿಮ್ಮ ಕುಟುಂಬದ ತಾಯಿದು ಜನ್ಮ ಕೊಟ್ಟಂಥ ತಂದೆ ತಾಯಂದಿರು ಮತ್ತು ಅವರ ಧರ್ಮಪತ್ನಿಯರು, ಮಕ್ಕಳು ಪ್ರತಿನಿತ್ಯ ನೀವು ಇಲ್ಲಿ ಒಂದೊಂದು ಕ್ಷಣವನ್ನು ಕಳೀಬೇಕಾದ್ರೆ ನಿಮ್ಮ ಕುಟುಂಬಗಳ ಪರಿಸ್ಥಿತಿನೂ ಏನಿದೆ ಅಂತಕ್ಕಂಥದ್ದು ನಾನು ಅರ್ಥಕೊಂಡಿದ್ದೇನೆ.
ಬಿಸಿಲು ಬಿದ್ದೋಯ್ತಲ್ಲ.
ನಿಮ್ಮ ನೋವುಗಳನ್ನು ಅರ್ಥ ಮಾಡ್ಕೊಂಡಿದ್ದೇನೆ. 8 ವರ್ಷ 10 ವರ್ಷ ಕೆಲಸ ಮಾಡಿರ್ತೀರಿ. ನಾನು ಇತ್ತೀಚೆಗೆ ಕೇಂದ್ರದ ಸಚಿವನಾದ ಮೇಲೆ ಭಾಳ ಜನ ಬಂದು ಇಡೀ ರಾಜ್ಯದಾದ್ಯಂತ, ಅಣ್ಣ ನಾವು 7 ವರ್ಷ ಆಯಿತು, 8 ವರ್ಷ ಆಯಿತು, ಆ ಬಾರ್ಡ್ರಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ನಮಗೇನಾದರೂ ಮಾಡಿ ಈ ಭಾಗದಲ್ಲಿ ಎಲ್ಲಾದರೂ ಕರ್ನಾಟಕದಲ್ಲಿ ಇಲ್ಲ ತಮಿಳುನಾಡು ಕಡೆ ಒಂದು ವರ್ಗಾವಣೆ ಮಾಡಿಸ್ಕೊಡಿ ಅಂತ ಬಂದು ಅರ್ಜಿ ಕೊಡ್ತೀರಿ. ಆದರೆ ಅಷ್ಟು ಸುಲಭವಾಗಿ ನಾವುಗಳು ಅಲ್ಲಿಯ ಈ ಇಲಾಖೆಗಳಲ್ಲಿ ಮನವಿ ಮಾಡಿದ್ರೆ ಆ ಒಂದು ಆದೇಶಗಳನ್ನು ಮಾಡಿಸೋದು ತುಂಬ ಕ್ಲಿಷ್ಟಕರವಾದಂಥ ಕಾರ್ಯಕ್ರಮ. ತಪಾಸಣೆ, ಅವರ ಆರೋಗ್ಯಕ್ಕೆ ಎಲ್ಲ ರೀತಿಯ ಅನುಕೂಲಗಳಾಗಲಿಕ್ಕೆ ಒಂದು ಡಿಸ್ಪೆನ್ಸರಿ ಆಗಬೇಕು ಅಂತಕ್ಕಂಥದ್ದು ಏನು ಹೇಳಿದ್ದೀರಿ, ಬಹುಶಃ ಅದನ್ನು ಸದ್ಯದಲ್ಲೇ ಮಾಡಿಸ್ಕೊಡ್ತಕ್ಕಂಥ ಕೆಲಸ ಕೈ ಹಾಕ್ತೀವಿ. ನಂತರ ಇನ್ನೂ ಹಲವಾರು ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದಿರಿ. ಸ್ವಲ್ಪ ಸಮಯ ಕೊಡಿ ನನಗೆ. ಸಮಯ ಕೊಟ್ಟರೆ ಏನೇನೋ ಮಾಡಲಿಕ್ಕೆ ಕೇಂದ್ರ ಸರ್ಕಾರವನ್ನು ಒಪ್ಪಿಸ್ಲಿಕ್ಕೆ ಸಾಧ್ಯ ಇದೆ. ಪ್ರಾಮಾಣಿಕವಾಗಿ ಸನ್ಮಾನ್ಯ ದೇವೇಗೌಡರ ಸಹಕಾರವನ್ನು ಪಡೆದು ನಿಮ್ಮ ಈ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ನಿಮ್ಮ ಪ್ರೀತಿ ವಿಶ್ವಾಸದಲ್ಲಿ ದೇವೇಗೌಡರ ಒಂದು ಅನುಪಸ್ಥಿತಿ ಏನಿದೆ ಅವರ ಆರೋಗ್ಯದ ಸಮಸ್ಯೆಯಿಂದ ನೀವೇ ಬಂದು ಉದ್ಘಾಟನೆ ಮಾಡಬೇಕು ಅಂತೇಳಿ ನನಗೇನು ನೀವೆಲ್ಲ ಒಂದು ಆಗ್ರಹ ಮಾಡಿದ್ರಿ. ನಮ್ಮ ಡಿಫೆನ್ಸ್ನ ಯೋಧರುಗಳಿರ್ಬೋದು, ಈ ದೇಶಕ್ಕೋಸ್ಕರವಾಗಿ ನಿಮ್ಮ ಕುಟುಂಬಗಳ ಎಲ್ಲ ತ್ಯಾಗ ಮಾಡಿ ಈ ದೇಶ ಕಟ್ಟಲಿಕ್ಕೆ ಹೋಗ್ತೀರಿ, ದೇಶಕ್ಕೆ ರಕ್ಷಣೆ ಕೊಡ್ತೀರಿ ನಮಗೆಲ್ಲ. ಆದರೆ ದೇಶದ ಒಳಗಿರ್ತಕ್ಕಂಥ ನಮ್ಮಂಥ ರಾಜಕಾರಣಿಗಳು ಯಾವ ರೀತಿಯಲ್ಲಿ ಇವತ್ತು ಈ ದೇಶದಲ್ಲಿ ಹೋಗ್ತಾ ಇದೆ, ಇದೆಲ್ಲ ನೀವೆಲ್ಲ ಸೂಕ್ಷ್ಮ ಗಮನಿಸ್ತಾ ಇದ್ದೀರಿ. ದೇಶ ನೋಡಿದ್ದೀರಿ ನೀವೆಲ್ಲ ಯಾವ ಥರ ಇದೆ. ನನಗೆ ಒಂದು ದುರಾದೃಷ್ಟ, 2 ಬಾರಿ ಮುಖ್ಯಮಂತ್ರಿ ಆದೆ. ಆದರೆ ನನಗೆ ಸಿಕ್ಕಂಥ ಅವಧಿ ಕಾಲಾವಕಾಶಗಳು ಅತ್ಯಂತ ಕಡಿಮೆ. ನಾಡಿನ ಜನತೆ ನನಗೆ 5 ವರ್ಷದ ಸಂಪೂರ್ಣ ಸರ್ಕಾರ ನಡೆಸ್ತಕ್ಕಂಥ ಅವಕಾಶ ಕೊಟ್ಟಿದ್ರೆ ಬಹುಶಃ ದೇಶದಲ್ಲೇ ಮಾದರಿ ಆಗ್ತಕ್ಕಂಥ ಸರ್ಕಾರ ಈ ರಾಜ್ಯದಲ್ಲಿ ಇಷ್ಟೊತ್ತಿಗೆ ನಾವು ಸಾಬೀತು ಮಾಡಿ ತೋರಿಸ್ತಾ ಇದ್ದೆವು. ಒಂದು 5 ಲಕ್ಷ 3 ಲಕ್ಷ ತಗೊಂಡಿದ್ರು 10 ಲಕ್ಷ 15 ಲಕ್ಷ ಬಡ್ಡಿ ಕಟ್ಟಿದ್ರು ಅಸಲು ತೀರಿಲ್ಲ ಅಂತಾರೆ. ಇದು ನಡೀತಾ ಇದೆ. ಈಗ ಸರ್ಕಾರದಲ್ಲಿ 7 ಲಕ್ಷ ಕೋಟಿ ಸಾಲ ಮಾಡಿ ಅವರು ಯಾವುದೇ ರೀತಿಯ ನಾಚಿಕೆ ಮಾನ ಮರ್ಯಾದೆಯಿಂದ ಓಡಾಡ್ತಾವ್ರೆ. ನೀವ್ಯಾಕೆ 2 ಲಕ್ಷ 3 ಲಕ್ಷ ಸಾಲ ಮಾಡಿದ್ದೀನಿ ಅಂತ ನಮ್ಮ ತಾಯಿದ್ರು, ನಿಮ್ಮ ಕುಟುಂಬದ ಹಿರಿಕರು, ನೀವ್ಯಾಕೆ ಸಾಲ ಮಾಡಿದ್ದೀನಿ ಅಂತ ಸೂಸೈಡ್ ಮಾಡಕತ್ತೀರಿ? ಧೈರ್ಯವಾಗಿ ಎದುರಿಸ್ಬೇಕು. ಸಾಲ ಮಾಡ್ಕೊಂಡ್ಬಿಟ್ಟಿದ್ರಿ. ಮೊನ್ನೆ ಹಾವೇರಿಂದ ಒಬ್ಬ ಹುಡುಗ ಬರ್ತಾನೆ, ಇವೆಂಥವು ಆನ್ಲೈನ್ನಲ್ಲಿ ಇವೆಂಥವು ಈಗೇನೋ ಜನಗಳಿಗೆ ಮರಳು ಮಾಡ್ತಾರೆ. ನೀನು ಇಷ್ಟು ಕಟ್ಟಿದ್ರೆ ನಿನ್ಗೆ ಇಷ್ಟು ದಿವಸದೊಳಗೆ ಇಷ್ಟು ಲಕ್ಷ ಬರ್ತದೆ, ಇಷ್ಟು ಕೋಟಿ ಬರ್ತದೆ ಅಂತ. ಏಸು 17 ಲಕ್ಷ ರೂಪಾಯಿ ಸಾಲ ಮಾಡಿ ಅವ್ರು ಯಾರೋ ಹೇಳಿದ್ರು ಅಂತ ಕೊಟ್ಟ. ಈಗ ದೋಖ ಆಗಲ್ಲ ಅವ್ನು ಯಾವನೋ, ಅವ್ನಿಗೆ ರಕ್ಷಣೆ ಕೊಡೋರು ಯಾರೂ ಇಲ್ಲ. 17 ಲಕ್ಷ ಅವ್ನು ಎಲ್ಲಿಂದ ಕಟ್ತಾನೆ ಹಳ್ಳಿ ರೈತರ ಮಗ. ಆಮೇಲೆ ನನ್ನ ಮನೆ ಹತ್ರ ಬಂದರು. ಅಲ್ಲಿ ಆಂಧ್ರದಲ್ಲಿ ಹಾಲಿನ ಅಭಿಷೇಕ ಮಾಡ್ತಾರೆ, ಕುಮಾರಸ್ವಾಮಿ ಫೋಟೋ ಇಷ್ಟು, ನಮ್ಮ ಮನೆ ದೇವರು ಅಂತಾರೆ. ಇವತ್ತು ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ನಮ್ಮ ಭದ್ರಾವತಿದು, ಅದಕ್ಕೆ ಇವತ್ತು 10,000 ಕೋಟಿ ದುಡ್ಡು ಬೇಕು. ಇವತ್ತು ಅದೇನಾದ್ರು ಪ್ರಾರಂಭ ಮಾಡಬೇಕು ಅಂತ ಅದನ್ನು ಇವತ್ತು ಪ್ರಾರಂಭ ಮಾಡಲಿಕ್ಕೆ ನನ್ನದೇ ಆದಂಥ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ತಾ ಇದ್ದೀನಿ. ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ಭದ್ರಾವತಿಯಲ್ಲಿದೆ, ಅದ್ರ ಮುಖಾಂತರ ನಮ್ಮ ಹಳ್ಳಿಯ ಮಕ್ಕಳಿಗೆ ಉದ್ಯೋಗ ಕೊಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ನಮಗೆ ಸಿಕ್ಕಿರ್ತಕ್ಕಂಥ ಅವಕಾಶ ನಾಡಿನ ಜನತೆಗೋಸ್ಕರಲೇ ಆ ಅಧಿಕಾರ ನಿಮಗೆ ದಾರಿ ಎರಿತೀವಿ ಹೊರತು ಅದನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥವ್ರಲ್ಲ ನಾವು. ಅದನ್ನು ಭಾಳ ಸ್ಪಷ್ಟವಾಗಿ ನಾನೇನು ಈ ಮಣ್ಣಲ್ಲಿ ಹುಟ್ಟಿದ್ದೇನೆ, 1959ನೇ ಇಸ್ವಿ ಈ ಹಾಸನ ಜಿಲ್ಲೆ ಮಣ್ಣಿನಲ್ಲಿ ಹುಟ್ಟಿ ಇವತ್ತು ಬೆಂಗಳೂರು ಮತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ನಿಮ್ಮ ಒಂದು ಮನೆಯ ಮಗ ಅಂತ ಸ್ವೀಕಾರ ಮಾಡ್ತಿರೋ ಇಲ್ಲ ಕುಟುಂಬದ ಒಬ್ಬ ಅಣ್ಣ ತಮ್ಮ ಅಂತ ಸ್ವೀಕಾರ ಮಾಡ್ತಿರೋ, ಇವತ್ತು ನಿಮ್ಮ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ.
ಯಾವ ದೇವ ಅದನ್ನು ದೊಡ್ಡವರು ಮೊನ್ನೆ ಪಾರ್ಲಿಮೆಂಟಲ್ಲಿ ಬಿಹಾರದಲ್ಲಿ ಇವತ್ತು ಇದೇನೋ ಮಕಾನ ಬೋರ್ಡ್ ಅಂತ ಮಾಡೋರೆ ಕೇಂದ್ರ ಸರ್ಕಾರ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ, ಸೌತ್ ಇಂಡಿಯಾದಲ್ಲಿ ನಮ್ಮ ನೇರಳೆ ಬೆಳೀತಕ್ಕಂಥವ್ರು ರೈತರು, ಹುಣಸೆ ಬೆಳೆ ಬೆಳೀತಕ್ಕಂಥವ್ರು ಮತ್ತು ಹಲಸು ಬೆಳೀತಕ್ಕಂಥವ್ರಿಗೆ ಒಂದು ಬೋರ್ಡ್ ಮಾಡಿ ನಮ್ಮ ರೈತರಿಗೆ ಒಂದು ಜೀವ ಕೊಡಿ. ಇದು ಈ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಋಣವನ್ನು ತೀರಿಸ್ತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಏನಿದ್ದೇವೆ. ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೇದು ಮಾಡಲಿ. ನಮ್ಮ ಅರಸೇನೆ ಯೋಧರು ಇಂಥ ಒಂದು ಕಟ್ಟಡ ಏನು ಕಟ್ಟಿದ್ದೀರಿ, ನಿಮ್ಮ ಪರವಾಗಿ ಧ್ವನಿ ಎತ್ತುತ್ತೀನಿ ಗೃಹ ಸಚಿವರ ಹತ್ರ, ನಮ್ಮ ರಕ್ಷಣಾ ಇಲಾಖೆ ಸಚಿವರ ಹತ್ರ. ಜೊತೆಗೆ ನನ್ನಿಂದ ಏನಾದರೂ ಕೆಲಸಗಳಾಗಬೇಕಾದ್ರೆ ಡೆಲ್ಲಿ ಕಚೇರಿಗೆ ಬನ್ನಿ, ಒಂದೆರಡು ಮೂರು ಜನ ಬನ್ನಿ, ಏನು ಸಮಸ್ಯೆ ಇದೆ ಬಗೆಹರಿಸ್ಕೊಡ್ತೀನಿ. ಎಲ್ಲರೂ ನನ್ನ ನಮಸ್ಕಾರಗಳು.
ಕಾರ್ಯಕ್ರಮ ಮಾಡ್ತಾರೆ, ನಮಗೆಲ್ಲ ಸಂತೋಷದ ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ನೆಚ್ಚಿನ ಕುಮಾರಣ್ಣವ್ರಿಗೆ ನಾನು ಒಂದು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಹಾಸನ ಜಿಲ್ಲೆಯಲ್ಲಿ 6ಕ್ಕಿಂತ ಹೆಚ್ಚು ಏನು ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಇದೆ ಅಣ್ಣ, ಅದೇ ರೀತಿ ಹಾಸನದಲ್ಲಿ 11ಕ್ಕಿಂತ ಹೆಚ್ಚು ಡಿಪ್ಲೊಮಾ ಕಾಲೇಜ್ಗಳಿದೆ. ನಮ್ಮ ವಿದ್ಯಾರ್ಥಿಗಳಿಂದ ವಿದ್ಯಾಭ್ಯಾಸನ ಮಾಡಿ ಬೇರೆ ಬೇರೆ ದೇಶಗಳಿಗೆ, ಬೇರೆ ಬೇರೆ ಬೆಂಗಳೂರಿಗೆ ಹೋಗುವಂತ ಕೆಲಸಗಳಾಗಿದೆ. ಹಾಗಾಗಿ ದಯಮಾಡಿ ತಮ್ಮ ಅಧಿಕಾರದಲ್ಲಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು IT park ಮಾಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಹಾಸನ ಜಿಲ್ಲೆಯ ಅಭಿವೃದ್ಧಿ ಆದಂತ ರೇವಣ್ಣವರು ಸಾಹೇಬರು ಕೂಡ ಒಂದು ಆಶೀರ್ವಾದದಿಂದ ನಮ್ಮ ಹಾಸನ ಜಿಲ್ಲೆಯ ಯುವಕರಿಗೆ ವಿಶೇಷವಾಗಿ ಒಂದು ಕೆಲಸದ ಒಂದು ಉದ್ಯೋಗನ ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ನಾನು ತಮ್ಮೆಲ್ಲರ ಪರವಾಗಿ ಕುಮಾರಣ್ಣವರು ಬಂದಿದ್ದಕ್ಕೆ ನಾನು ಹೃದಯಪೂರ್ವಕ ಅಭಿನಂದನೆಯನ್ನು ತಿಳಿಸ್ತಾ.